ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾಂತರ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇಲ್ಲಿ ಮುಖ್ಯವಾಗಿ ಒಂದು ಆದೇಶವನ್ನ ನಾವೆಲ್ಲ ಆ, ನೋಡ್ತಾ ಇದ್ದೀವಿ, ಎದುರು ನೋಡ್ತಾ ಇದ್ದೀವಿ. ಸೊ ಆ ಆದೇಶ ಹೊರಬಂದಿದೆ ನೇಮಕಾತಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನು ಅಭ್ಯರ್ಥಿಗಳ ಒಂದು ಬೇಡಿಕೆ ಏನಿತ್ತು ಸರ್ಕಾರದ ಮುಂದೆ, ಸೊ ಅದು ಆ ಸರ್ಕಾರ ಒಂದು ಆದೇಶ ಮಾಡೋದ್ರ ಮೂಲಕ ಎರಡು ವರ್ಷಗಳ ಕಾಲ ವಯೋಮಿತಿಯನ್ನ ಕನ್ಸೆಷನ್ ಮಾಡಿದೆ ಒಂದು ಬಾರಿಗೆ. ಸ್ನೇಹಿತರೆ, ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗಮೋಹನ್ ದಾಸ್ ಅವರು ಏನು ವರದಿಯನ್ನು ಕೊಟ್ಟಿದ್ರು, ನೂರ ಒಂದು ಜಾತಿಗಳ ಒಂದು ಸಮೀಕ್ಷೆಯನ್ನ ಮಾಡಿ ಮೂರು ಕೆಟಗರಿಯನ್ನ ಮಾಡಿ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನ ಹಂಚಿಕೆ ಮಾಡಿ, ಅದಾದ ನಂತರ ಅದು ವರದಿ ಕೊಟ್ಟ ನಂತರ ಡಿ ಪಿ ಆರ್ ಹೋಯ್ತು. ಡಿ ಪಿ ಆರ್ ಆದ ನಂತರ ರಾಜ್ಯ ಪತ್ರದಲ್ಲಿ ಬಂತು ಅಧಿಕೃತವಾಗಿ. ಬಾಕಿ ಇರ್ತಕ್ಕಂಥ ಆದೇಶಕ್ಕೆ ನಾವೆಲ್ಲ ಏನ್ ಪಾತ್ರ ವೇಟ್ ಮಾಡ್ತಾ ಇದ್ದೀವಿ. ಅದು ಸಹ ಏನ್ ಪಾತ್ರ ಆ ಇವಾಗ ಬಂದಾಗಿದೆ. ಒಂದು ಬೇಸರದ ವಿಚಾರ ಏನು ಅಂತಂದ್ರೆ, ಇಲ್ಲಿ ವಯೋಮಿತಿಯನ್ನ ಕನಿಷ್ಠ ಒಂದು ಮೂರು ವರ್ಷಗಳ ಅವಧಿಯಾಗಿರೆ ಅವ್ರು ಕೊಡಬೇಕಾಗಿತ್ತು. ಬಟ್ ಇಲ್ಲಿ ಅನ್ಯಾಯ ಆಯ್ತು ಅಂತೇಳಿ ನಾನು ಅನ್ಕೋತೀನಿ. ಯಾಕಂದ್ರೆ ಕೇವಲ ಎರಡೇ ಎರಡು ವರ್ಷಗಳ ಕಾಲ ಸೊ ಮೀಸಲಾತಿಯನ್ನ ವಯೋಮಿತಿಯನ್ನ ಕೊಟ್ಟಿದೆ. ಹಾಗಾದ್ರೆ ಬಹಳಷ್ಟು ಅಭ್ಯರ್ಥಿಗಳಿಗೆ ಇದರಿಂದ ನೋವಾಗಿರ್ತದೆ, ಖಂಡಿತ ನೋವಾಗಿರ್ ಆಗಿರ್ತದೆ. ಮತ್ ಬಟ್ ಏನ್ ಮಾಡಕ್ ಬರೋದಿಲ್ಲ. ಬಟ್ ನೋಡೋಣ, ಏನಾದ್ರೂ ಒಂದು ಪ್ರಾಬಬಿಲಿಟಿ ಏನಾದ್ರೂ ಇದ್ರೆ ಸೊ ಮಾಡುವಂತ ಪ್ರಯತ್ನ ಮಾಡೋಣ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಬಿ ಮತ್ತು ಸಿ ಹುದ್ದೆಗಳೇ ಏನಿದಾವಲ್ಲ ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ, ಅಲ್ಲಿ ವಯೋಮಿತಿಯನ್ನ ಗರಿಷ್ಠವಾಗಿ ಇಂತಿಷ್ಟು ಅಂತೇಳಿ ನಿಗದಿ ಮಾಡಿರ್ತಾರ. ಸೊ ಆ ನಿಗದಿ ಮಾಡಿರ್ಕಿಂತ ಹೆಚ್ಚಿಗೆ ಅಂದ್ರೆ ಎರಡು ವರ್ಷಗಳ ಕಾಲ ಜಾಸ್ತಿ ಏನ್ ಪಾತ್ರ ಅವರಿಗೆ ವಯೋಮಿತಿ ಕನ್ಸೆಷನ್ ಸಿಗತ್ತೆ. ಹೌದಾ? ಅದನ್ನ ಯಾವ ರೀತಿ ಅನ್ನೋದು ಹೇಳ್ತೀನಿ. ಆಯಾ ನೇಮಕಾತಿಗಳಲ್ಲಿ ನೇಮಕಾತಿ ನಿಯಮಾವಳಿಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಗೆ ಕ್ರಮವಾಗಿ ಎರಡು ವರ್ಷಗಳ ಕಾಲ ಆ ಈ ಒಂದು ವಯೋಮಿತಿಯನ್ನು ಸಡಿಲಿಸಲು ತೀರ್ಮಾನಿಸಲಾಗಿರುತ್ತದೆ. ಈ ಮೇಲ್ಕಂಡ ಹಿನ್ನೆಲೆಯಲ್ಲಿ ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆಯನ್ನ ಒಂದು ಬಾರಿಗೆ ಮಾತ್ರ ನೀಡಲು ತೀರ್ಮಾನಿಸಿದೆ. ಆಯಾ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾ ನೇಮಕಾತಿ ನಿಯಮಾವಳಿಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಗೆ ಕ್ರಮವಾಗಿ ಸೊ ಎರಡು ವರ್ಷಗಳ ಕಾಲ ವಯೋಮಿತಿಯನ್ನ ಸಡಿ ಸಡಿಲಿಕೆ ಮಾಡಲಾಗಿದೆ. ಸ್ನೇಹಿತರೆ, ಇಲ್ಲಿ pc ಹುದ್ದೆ ಗರಿಷ್ಠ ವಯೋಮಿತಿ ಎಷ್ಟು? ಮೂವತ್ತು ವರ್ಷ. ಸೊ ಹಾಗಾದ್ರೆ ಈಗ ಸರ್ಕಾರ ಎರಡು ವರ್ಷಗಳ ಕಾಲ ವಯೋಮಿತಿಯನ್ನ ಏನ್ ಮಾಡಿದೆ? ಸಡಿಲಿಕೆ ಮಾಡಿದೆ. ಹಾಗಾದ್ರೆ ಎಷ್ಟಾಯ್ತು? ಮೂವತ್ತು ಪ್ಲಸ್ ಎರಡು ಮೂವತ್ತೆರಡು ಅಂತ ಅಂತೇಳಿ ಆಯ್ತು. ಅಂದ್ರೆ ಈಗ ಮೂವತ್ತೆರಡು ಏಜ್ ಒಂದು ಬಾರಿಗೆ ಆಯ್ತು. ಇನ್ನು PSI ಹುದ್ದೆಗೆ PSI ಎಷ್ಟಿತ್ತು? ಮೂವತ್ತೆರಡು ಅಂತೇಳಿ ಇತ್ತು. ಇವಾಗ ಮತ್ತೆ ಅದಕ್ಕೆ ಎರಡು ಪ್ಲಸ್ ಅಂದ್ರೆ ಮೂವತ್ನಾಲ್ಕು ಗರಿಷ್ಠ ವಯೋಮಿತಿ ಆಯ್ತು. ಇನ್ನ ಶಿಕ್ಷಕರ ಹುದ್ದೆಗಳಿಗೆ ವಯೋಮಿತಿ ಅಂತೇಳಿ ನೀವೆಲ್ಲ ಕೇಳ್ಬೋದು. ಶಿಕ್ಷಕರ ಹುದ್ದೆಗಳಿಗೆ ಇಲ್ಲಿ ಸಾಮಾನ್ಯ ವರ್ಗಕ್ಕೆ ಎಷ್ಟು ವಯೋಮಿತಿ ಇತ್ತು ಇತ್ತು ಅಂತಂದ್ರೆ, ಸಾಮಾನ್ಯ ವರ್ಗ ಸಾಮಾನ್ಯ ವರ್ಗ. ಸೊ ನಲವತ್ತು ಏಜ್ ಅಂತ ಹೇಳಿದೆ. ಸೊ ಇವಾಗ ನಲವತ್ತೆರಡು ಅಂತೇಳಿ ಆಯ್ತು. ಇನ್ನ ವರ್ಗಗಳ ಪ್ರವರ್ಗಗಳು ಏನಿದಾವಲ್ಲ, ಆ ಪ್ರವರ್ಗಗಳಲ್ಲಿ ನಲವತ್ತ್ ಮೂರು ಏಜ್ ಇತ್ತು, two A two B third A third B ಅಂತೇಳಿ. ಸೊ ಇವಾಗ ಅವ್ರಿಗೆ ಮತ್ತೆ ಏನಪ್ಪಾ ಅಂದ್ರೆ ನಲವತ್ತು ಐದು ಅಂತೇಳಿ ಆಯ್ತು. ಇನ್ನ S C S T category ಏನಿದೆಯಲ್ಲ, ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿಗಳು ಆಲ್ರೆಡಿ ಏನಪ್ಪಾ ಅಂದ್ರೆ ಅವರಿಗೆ ನಲವತ್ತೈದು ಅಂತೇಳಿ ಇತ್ತು. ಈಗ ಮತ್ತೆ ಎರಡು ಪ್ಲಸ್ ಸೇರಿಸಿದ್ರೆ ನಲವತ್ತ ಏಳು ಅಂತೇಳಿ ಆಯ್ತು. ಸೊ ಇಷ್ಟು ವಯೋಮಿತಿಯನ್ನ ನಾವು ನೋಡ್ತೀವಿ. ಸೊ ಸ್ವಲ್ಪ ಏನಪ್ಪಾ ಅಂದ್ರೆ ಸರ್ಕಾರ ಮನಸ್ಸು ಮಾಡಿದ್ರೆ ಇನ್ನೊಂದು ವರ್ಷ ಏಜ್ ಅನ್ನ ಕೊಡ್ಬೇಕಾಗಿತ್ತು. ಬಟ್ ಏನು ಅನಿವಾರ್ಯ ಸರ್ಕಾರದ ನಿರ್ಧಾರ ಆಗಿರ್ಬೋದು. ಆ ಮತ್ತೆ ಇದಕ್ಕೆ ಏನಾದ್ರು ಒಂದ್ ಸ್ವಲ್ಪ ನಾವು ಆ, ಒಂದಿಷ್ಟು ಏನಾದ್ರು ಸ್ಟ್ಯಾಂಡ್ ಗಳನ್ನ ತೆಗೆದುಕೊಂಡು ಏನಾದ್ರು ಮಾಡ್ಬೋದು, ಒಂದ್ ಮನವಿ ಕೊಡ್ಬೋದು. ಬಟ್ ಇದು ಅಧಿಕೃತವಾಗಿ ಆದೇಶ ಆಗಿದೆ. ಆಲ್ಮೋಸ್ಟ್ ಇದು ಮುಗಿದು ಹೋದ ಅಧ್ಯಾಯ ಅಂತೇಳಿ ನಾವು ಅನ್ಕೋತೀವಿ. ಯಾಕಂದ್ರೆ ಕನಿಷ್ಠ ಇಷ್ಟಾದ್ರೂ ಎರಡು ವರ್ಷ ಆದ್ರೂ ಕೊಟ್ರಲ್ಲ ಅಂತೇಳಿ. ಯಾಕಂದ್ರೆ ಇದನ್ನ ಕೊಡ್ಬೇಕಾದ್ರೆ ಎಷ್ಟೋ ನಾವು ಏಜಿನ ಸಾಕಷ್ಟು ಬಾರಿ ನಾನೇ ಏನಪ್ಪಾ ಅಂದ್ರೆ ಗೃಹ ಸಚಿವರಿಗೆ ನೇರವಾಗಿ ವಯೋಮಿತಿ ಸಡಿಲಿಕೆ ಮಾಡ್ರಿ ಅಂತೇಳಿ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ದೀನಿ. ಸೊ ನೀವೆಲ್ಲ ಹಿಂದೆ ಆ ವಿಡಿಯೋದಲ್ಲಿ ನೋಡಿರ್ಬೋದು. ಬಟ್ ಒಂದು ಸಮಸ್ಯೆ ಇದು ಇದರಲ್ಲಿ ಆಗಿದೆ. ಬಟ್ ಏನ್ ಮಾಡಕ್ ಬರೋದಿಲ್ಲ, ವ್ಯವಸ್ಥೆ ಈ ರೀತಿ ಇದೆ. ಸೊ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ Telegram group ಇದೆ ನಮ್ದು, ಸೊ ಅಲ್ಲಿ ನೀವು ಜಾಯಿನ್ ಆಗಿರೋ ಅಂತ ಹೇಳ್ತಾ ಸೊ ಮತ್ತೊಮ್ಮೆ ಧನ್ಯವಾದಗಳು.